ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಏಕಾದಶ ಇಂದ್ರಿಯಗಳಿಂದ ಪ್ರತಿದಿನ ನಾವು ತಿಳಿದು ತಿಳಿಯದೆ ಮಾಡಿದ ಮಾಡುವ ಎಲ್ಲ ವಿಧದ ಪಾಪಗಳನ್ನು ಕಳೆದು ನಮ್ಮನ್ನು ಪವಿತ್ರಗೊಳಿಸುವ ಮಹಾವ್ರತ ಏಕಾದಶಿ ವ್ರತ. ಮುಂದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈಯಲ್ಲಿ ವರ್ಷದ ಅನೇಕ ಏಕಾದಶಿಗಳಲ್ಲಿ ಮಹತ್ವದ್ದಾದ ದೇವಶಯನಿ ಅಥವಾ ಹರಿಶಯನಿ, ಶಯನಿ ಎಂಬ ಏಕಾದಶಿಯು ಬರುತ್ತಿದ್ದು, ಈ ಏಕಾದಶಿಯ ವೈಶಿಷ್ಟ್ಯ ಏನು, ಈ ಏಕಾದಶಿಯನ್ನು ಆಚರಣೆ ಮಾಡುವುದರಿಂದ ಯಾವ ಐಹಿಕ ಆಮುಷ್ಮಿಕ ಲಾಭಗಳಿವೆ, ಈ ಏಕಾದಶಿಯನ್ನು ನಡೆಸಬೇಕಾದ ಮುಖ್ಯ ಕರ್ತವ್ಯಗಳು ಯಾವುವು, ಏಕಾದಶಿ ತಿಥಿ ಎಂದು ಇದೆ, ಮರುದಿವಸ ದ್ವಾದಶಿ ಪಾರಣೆ ಹೇಗೆ ನಡೆಸಬೇಕು ಎಂಬ ದೇವಶಯನಿ ಅಥವಾ ಶಯನಿ, ಹರಿಶಯನಿ ಮುಂತಾದ ಹೆಸರುಳ್ಳ ಏಕಾದಶಿಯ ಬಗ್ಗೆ ಈ ವಿಡಿಯೋ ಸಂದೇಶದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಬಂಧುಗಳೇ, ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಶಯನಿ, ಹರಿಶಯನಿ, ದೇವಶಯನಿ ಮುಂತಾದ ಹೆಸರುಳ್ಳ ಪವಿತ್ರವಾದ ಏಕಾದಶಿಯು ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಹದಿನೇಳರಂದು ಬುಧವಾರದಂದು ಬರುತ್ತಿದೆ. ಈ ಏಕಾದಶಿ ತಿಥಿಗೆ ದೇವಶಯನಿ, ಹರಿಶಯನಿ, ಪ್ರಥಮ ಮುಂತಾದ ಹೆಸರುಗಳು ಬರಲು ಕಾರಣ ಸರ್ವೋತ್ತಮನಾದ ಲಕ್ಷ್ಮೀರಮಣನಾದ ಮಹಾವಿಷ್ಣುವು ಆಷಾಢ ಮಾಸ, ಶ್ರಾವಣ ಮಾಸ, ಭಾದ್ರಪದ ಮಾಸ, ಆಶ್ವಯುಜ ಮಾಸ, ಕಾರ್ತಿಕ ಮಾಸಗಳಲ್ಲಿ ಆಷಾಢ ಮಾಸದ ಏಕಾದಶಿಯಿಂದ ಆರಂಭಿಸಿ ಕಾರ್ತಿಕ ಮಾಸದ ದ್ವಾದಶಿವರೆಗೆ ನಾಲ್ಕು ತಿಂಗಳು ಯೋಗ ನಿದ್ರೆಗೆ ತೆರಳುವ ಸಮಯವಾಗಿದೆ. ಇದಕ್ಕೆ ಶಾಸ್ತ್ರದಲ್ಲಿ ಚಾತುರ್ಮಾಸ್ಯ ಎಂಬ ಹೆಸರಿದ್ದು, ಶ್ರೇಷ್ಠ ಸಾಧಕರಿಗೆ, ಯತಿಗಳಿಗೆ ವಿಶೇಷ ಸಾಧನೆ ಅನುಷ್ಠಾನದ ಸಮಯವೂ ಇದಾಗಿದ್ದು, ಈ ನಾಲ್ಕು ತಿಂಗಳುಗಳಲ್ಲಿ ಕ್ಷೀರವ್ರತ, ಶಾಖವ್ರತ, ದಧಿವ್ರತ, ದ್ವಿದಳವ್ರತ ಎಂಬ ನಾಲ್ಕು ವಿಧದ ಆಹಾರ ಪದಾರ್ಥಗಳ ಸ್ವೀಕಾರ ಮಾಡುವ ವ್ರತವೂ ಕೂಡ ಇರುತ್ತದೆ. ಭಗವಂತನು ಈ ನಾಲ್ಕು ತಿಂಗಳುಗಳಲ್ಲಿ ಯೋಗ ನಿದ್ರೆಯಲ್ಲಿ ಇರುವುದರಿಂದ ಭಗವತ್ ಶಕ್ತಿಯು ಸುಪ್ತವಾಗಿ ವ್ಯಕ್ತವಾಗದೆ ಜಾಗೃತವಾಗಿಲ್ಲದೆ ಇರುವುದರಿಂದ ಮದುವೆ, ಉಪನಯನ, ಗೃಹ ಪ್ರವೇಶ ಮುಂತಾದ ಶುಭಕರ್ಮಗಳನ್ನು ಆಚರಿಸುವ ಸಂಪ್ರದಾಯ ಈ ನಾಲ್ಕು ತಿಂಗಳಲ್ಲಿ ವಿಶೇಷ ಇಲ್ಲ. ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಈ ಶಯನಿ ಎಂಬ ಏಕಾದಶಿಯ ದಿವಸವೇ ತಪ್ತ ಮುದ್ರಾಧಾರಣೆಯನ್ನ ಪೂಜ್ಯ ಯತಿಗಳಿಂದ ಧರಿಸಿಕೊಳ್ಳುವ ಸತ್ಸಂಪ್ರದಾಯವೂ ಇದೆ. ಮಾಧ್ವ ವೈಷ್ಣವ ಸಂಪ್ರದಾಯದ ಪ್ರಕಾರ ಮೊದಲು ಮಹಾ ಸುದರ್ಶನ ಹವನವನ್ನ ಯೋಗ್ಯ ವಿಪ್ರರಿಂದ ನಡೆಸಿ ಪ್ರತ್ಯೇಕವಾಗಿ ಆ ಮಠದ ಪೂಜ್ಯ ಯತಿಗಳು ಪರಮಾತ್ಮನ ಚಕ್ರ, ಶಂಖ, ಗದಾ, ಪದ್ಮ ಮುಂತಾದ ಮುದ್ರೆಗಳುಳ್ಳ ಚಿಹ್ನೆಗಳನ್ನು ಹೋಮದಲ್ಲಿ ಬಿಸಿ ಮಾಡಿಕೊಂಡು ತಮ್ಮ ತಮ್ಮ ಶಿಷ್ಯರಿಗೆ ಮುದ್ರಾಧಾರಣೆಯನ್ನ ಭಗವತ್ ಅನುಗ್ರಹದ ಸಂಕೇತವಾಗಿ ಮಾಡಿಸುತ್ತಾರೆ. ಜನ್ಮ ಜನ್ಮಾಂತರದ ಸರ್ವ ರೀತಿಯ ಪಾಪಗಳನ್ನು ನಾಶ ಮಾಡಿ ಭಗವಂತನಲ್ಲಿ ವಿಶೇಷ ಭಕ್ತಿ ಜ್ಞಾನಗಳನ್ನು ಈ ರೀತಿಯ ತಪ್ತ ಮುದ್ರಾಧಾರಣೆಯು ಉಂಟು ಮಾಡುತ್ತದೆ ಎಂಬ ವಿಶ್ವಾಸ ನಂಬಿಕೆಗಳು ಜ್ಞಾನಿ ಭಕ್ತರಲ್ಲಿವೆ. ಬ್ರಹ್ಮವೈವರ್ತ, ಬ್ರಹ್ಮಾಂಡ ಮುಂತಾದ ಪುರಾಣಗಳು ಈ ಶಯನಿ ಏಕಾದಶಿಯ ಮಹತ್ವದ ಕಥೆಯನ್ನ ಸಾರುತ್ತವೆ. ಪಂಚಪಾಂಡವರಲ್ಲಿ ಜ್ಯೇಷ್ಠನಾದ ಯುಧಿಷ್ಠಿರನು ಒಮ್ಮೆ ಹಸ್ತಿನಾವತಿಗೆ ಬಂದ ಶ್ರೀಕೃಷ್ಣ ಪರಮಾತ್ಮನನ್ನು ಸ್ವಾಗತಿಸಿ ವಂದಿಸಿ ಈ ಶಯನಿ ಎಂಬ ಏಕಾದಶಿಯ ಮಹತ್ವದ ಕಥೆಯನ್ನ ಪ್ರಶ್ನಿಸುತ್ತಾನೆ. ಹಿಂದೆ ಈ ಭೂಮಿಯನ್ನಾಳಿದ ಮಾಂಧಾತನೆಂಬ ಧರ್ಮಾತ್ಮನಾದ ರಾಜ ಒಂದೊಮ್ಮೆ ಮೂರು ನಾಲ್ಕು ವರ್ಷ ಮಳೆ ಬೆಳೆಗಳಿಲ್ಲದೆ ಎಲ್ಲ ಕಡೆ ಭೀಕರವಾದ ದುರ್ಭಿಕ್ಷೆ ಬರಗಾಲ ದೇಶದಲ್ಲಿ ಪ್ರಾಪ್ತಿಯಾದಾಗ ಮಹಾರಾಜನಾದ ಮಾಂಧಾತನ ಮನನೊಂದು ಆಂಗೀರಸ ಋಷಿಗಳೆಲ್ಲನೂ ಕಂಡು ತನ್ನ ದುಃಖವನ್ನು ರಾಜನು ತೋರ್ಪಡಿಸಿದಾಗ ಪರಮಧಾರ್ಮಿಕನೂ ಸತ್ಯನಿಷ್ಠನೂ ಆದ ಮಾಂಧಾತನಿಗೆ ಆಂಗೀರಸ ಮಹಾಮುನಿಗಳು ಹೇಳುತ್ತಾರೆ, ರಾಜ, ಬೇಸರಿಸದಿರು. ಮುಂದೆ ನಾಲ್ಕೈದು ದಿನಗಳಲ್ಲಿ ಆಷಾಢ ಮಾಸದ ಶುಕ್ಲ ಪಕ್ಷದ ಶಯನಿ ಎಂಬ ಏಕಾದಶಿ ತಿಥಿಯು ಬರುತ್ತಿದೆ. ಆ ಲಕ್ಷ್ಮೀನಾರಾಯಣರಿಗೆ ಹಾಗೂ ಸರ್ವ ದೇವತೆಗಳಿಗೆ ಅತ್ಯಂತ ಪ್ರಿಯವಾದ ಈ ಏಕಾದಶಿಯನ್ನು ಭಕ್ತಿಯಿಂದ ದಶಮಿ ಏಕಾದಶಿ ದ್ವಾದಶಿ ದಿನತ್ರಯ ಪೂರ್ವಕವಾಗಿ ಆಚರಿಸು. ಎಲ್ಲ ಕುಟುಂಬ ಪರಿವಾರ ಪ್ರಜೆಗಳೂ ಕೂಡ ಇದನ್ನು ನಡೆಸುವುದರಿಂದ ಖಂಡಿತ ದೇಶದ ಬರಗಾಲ ಶೀಘ್ರವಾಗಿ ನಿವಾರಣೆಯಾಗಿ ಶ್ರೀಹರಿಯ ಅನುಗ್ರಹದಿಂದ ಎಲ್ಲೆಡೆ ಸುಭಿಕ್ಷೆ ಉಂಟಾಗಲಿದೆ ಎಂದು ಮಹಾಜ್ಞಾನಿಗಳಾದ ಅಂಗೀರಸರು ರಾಜನಿಗೆ ಹೇಳಿದಾಗ ಮಹಾರಾಜನು ತಾನು ಮಾತ್ರ ಏಕಾದಶಿ ಉಪವಾಸ, ದ್ವಾದಶಿ ಪಾರಣಿ, ಭಗವಂತನ ಸ್ಮರಣೆ ಪೂಜೆಗಳನ್ನು ಮಾಡದೆ ಎಲ್ಲ ಕುಟುಂಬ ಪರಿವಾರ ಪ್ರಜೆಗಳೊಂದಿಗೂ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಈ ಏಕಾದಶಿಯನ್ನು ನಡೆಸಿದ. ಕೆಲವೇ ದಿನಗಳಲ್ಲಿ ಉತ್ತಮ ಮಳೆ ಬೆಳೆ ಸುಭಿಕ್ಷೆಗಳು ಶ್ರೀಹರಿಯ ಅನುಗ್ರಹದಿಂದ ದೇಶದಲ್ಲಿ ಪ್ರಾಪ್ತಿಯಾದವು. ಬಂಧುಗಳೇ, ಇಂತಹ ಮಹತ್ವದ ಆಷಾಢ ಮಾಸದ ಶುಕ್ಲ ಪಕ್ಷದ ಶಯನಿ ಎಂಬ ಏಕಾದಶಿಯು ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಹದಿನೇಳು ಬುಧವಾರದಂದು ಇದ್ದು, ಇದಕ್ಕೆ ಮುಂಚಿನ ದಿವಸ ಅಂದರೆ ಜುಲೈ ಹದಿನಾರು ಮಂಗಳವಾರ ಸಂಜೆ ಏಕಾದಶಿ ವ್ರತ ಉಪವಾಸದ ಸಂಕಲ್ಪವನ್ನು ನಡೆಸಿ ಮರುದಿವಸ ಜುಲೈ ಹದಿನೇಳು ಬುಧವಾರ ಏಕಾದಶಿಯಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಶುಚಿರ್ಭೂತರಾಗಿ ಮಹಾವಿಷ್ಣು ದೇವರ ಫೋಟೋ ಇದ್ದರೆ ಅದನ್ನು ವಿವಿಧ ಹೂಗಳಿಂದ ಅಲಂಕರಿಸಿ ಪೂಜಾಧಿಕಾರ ಇರುವವರು ಸಂಧ್ಯಾ ವಂದನೆ ಅನುಷ್ಠಾನ ಆದ ಮೇಲೆ ಸಾಲಿಗ್ರಾಮ ಇದ್ದರೆ ಅದಕ್ಕೆ ಅಭಿಷೇಕ ನಡೆಸಿ ವಿಷ್ಣು ಸಹಸ್ರನಾಮಗಳಿಂದ ತುಳಸಿ ದಳಗಳಿಂದ ಯಥಾಶಕ್ತಿ ಅರ್ಚನೆಯನ್ನು ನಡೆಸಿ ಹಸುವಿನ ಹಾಲು, ಬಾಳೆಹಣ್ಣು ಮುಂತಾದವುಗಳನ್ನು ನೈವೇದ್ಯವನ್ನಾಗಿ ಭಗವಂತನಿಗೆ ಅರ್ಪಿಸಿ ಪೂಜೆ ಮಾಡಬೇಕು.
ಈ ಏಕಾದಶಿಯ ದಿನ ಮಾಧ್ವ ವೈಷ್ಣವ ಸಂಪ್ರದಾಯದವರು ತಮ್ಮ ತಮ್ಮ ಮಠಗಳ ಗುರುಗಳಿಂದ ತಪ್ತ ಮುದ್ರಾಧಾರಣೆಯನ್ನ ಅವರಿದ್ದಲ್ಲಿಗೆ ತೆರಳಿ ನಡೆಸಿಕೊಂಡರೆ ಅತಿ ಉತ್ತಮ ಫಲವೂ ಕೂಡ ಪ್ರಾಪ್ತಿಯಾಗುತ್ತದೆ. ದೇವಶಯನಿ ಏಕಾದಶಿಯ ಈ ಪವಿತ್ರ ದಿನದಂದು ಪೂರ್ಣವಾದ ನಿರಾಹಾರ ಉಪವಾಸವನ್ನು ನಡೆಸಿ ಮರುದಿವಸ ಜುಲೈ ಹದಿನೆಂಟು ಗುರುವಾರ ದ್ವಾದಶಿಯಂದು ಬೆಳಿಗ್ಗೆ ಆರು ಮೂವತ್ತರಿಂದ ಏಳು ಮೂವತ್ತರ ಒಳಗೆ ಮಹಾವಿಷ್ಣು ದೇವರಿಗೆ ಪೂಜಾದಿಗಳನ್ನು ನಡೆಸಿ ಮನೆಯಲ್ಲಿಯೇ ಶುದ್ಧರಾಗಿ ಮೊದಲು ತಯಾರಿಸಿಕೊಂಡ ನೈವೇದ್ಯ, ಯಥಾಶಕ್ತಿ ಭಕ್ಷ್ಯ ಭೋಜ್ಯಾದಿಗಳನ್ನು ಭಗವಂತನಿಗೆ ಅರ್ಪಿಸಿ ಹಣ್ಣು ಕಾಯಿಗಳನ್ನು ಸಮರ್ಪಣೆ ಮಾಡಿ ಪೂಜಿಸಬೇಕು. ಪೂಜೆಯಾದ ನಂತರ ಮಹಾವಿಷ್ಣು ದೇವರ ತೀರ್ಥವನ್ನು ಮೂರು ಸಲ ಕುಡಿದು ಮುಖ್ಯಪ್ರಾಣ ದೇವರ ತೀರ್ಥವನ್ನು ಕೂಡ ಒಂದು ಸಲ ಕುಡಿದು ಉಪವಾಸವನ್ನು ಬಿಟ್ಟು ಪಾರಣೆ ಅಥವಾ ಭೋಜನವನ್ನು ನಡೆಸಬೇಕು. ಏಕಾದಶಿ ವ್ರತಾಚರಣೆಯ ಪೂರ್ಣ ಫಲಪ್ರಾಪ್ತಿಗಾಗಿ ಶ್ರೇಷ್ಠ ಬ್ರಾಹ್ಮಣರ ಮನೆಗೆ ತೆರಳಿ ಯಥಾಶಕ್ತಿ ದಾನದಕ್ಷಿಣೆಯನ್ನು ಕೂಡ ಕೊಟ್ಟು ಬರಬಹುದಾಗಿದೆ. ಎಲ್ಲರಿಗೂ ಕೂಡ ಶುಭವಾಗಲಿ. ಜೀವೇಮ ಶರದ ಶತಂ, ಜೀವೇಮ ಶರದ ಶತಂ.